Ankola ತಾಲೂಕಿನಲ್ಲಿ ಸಾಂಪ್ರದಾಯಿಕವಾಗಿ ಪೂಜಗಿರಿ ಹಳ್ಳದ ಕೋಡಿ ಕಡಿದು ಸಮುದ್ರಕ್ಕೆ ಸೇರಿಸುವ ರೋಮಾಂಚಕ ಘಟನೆಗೆ ರವಿವಾರ ಮಧ್ಯಾಹ್ನ ನದಿ ಭಾಗದ ಸಮುದ್ರ ತೀರ ಸಾಕ್ಷಿಯಾಯಿತು.
ಕಳೆದ ಮೂರು ದಿನಗಳಿಂದ ಅಂಕೋಲಾ ತಾಲೂಕಿನಲ್ಲಿ ಉತ್ತಮ ಮಳೆಯಾಗಿದೆ. ಪೂಜ್ಗೇರಿ ಹಳ್ಳದ ನೀರಿನ ಮಟ್ಟ ಹೆಚ್ಚಿದ ಪರಿಣಾಮ ಬೊಬ್ರುವಾಡದ ನದಿಭಾಗ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರು ಹಳ್ಳದ ಕೋಡಿ ಕಡೆದು ಸಂಪ್ರದಾಯ ಮುಂದುವರೆಸಿದರು.
ಹ್ಮ್ ಹ್ಮ್ ಈ ಮತಿಗೆಲ್ಲ ಹೋಯ್ತ.
ಪ್ರತಿ ವರ್ಷ ಮಳೆಗಾಲದ ಆರಂಭದಲ್ಲಿ ಹಳ್ಳದ ನೀರು ಅರಬ್ಬಿ ಸಮುದ್ರ ಸೇರುವಂತೆ ಕೋಡಿ ಕಡಿಯುವ ಪದ್ಧತಿ ತಾಲೂಕಿನ ವೈಶಿಷ್ಟ್ಯಗಳಲ್ಲಿ ಒಂದಾಗಿದೆ. ಹಿರಿಯರ ಮಾರ್ಗದರ್ಶನದಲ್ಲಿ ಸ್ಥಳೀಯ ಯುವಕರು ಈ ಕಾರ್ಯದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡರು. ಡಿಸೆಂಬರ್ ತಿಂಗಳಿನಿಂದ ಸಮುದ್ರದ ಅಬ್ಬರದ ಸಮಯದಲ್ಲಿ ಜೋರಾದ ಅಲೆಗಳು ನದಿಭಾಗ ಸಮುದ್ರ ತೀರಕ್ಕೆ ಅಪ್ಪಳಿಸುತ್ತವೆ. ಅವಧಿಯಲ್ಲಿ ಹಳ್ಳದ ನೀರಿನ ಮಟ್ಟ ಹಾಗೂ ಹರಿವು ಕಡಿಮೆ ಇರುತ್ತದೆ. ಗಾಳಿಗೆ ಜೋರಾಗಿ ಬೀಸುವ ರಭಸದ ಅಲೆಗಳು ಮೇ ತಿಂಗಳ ಅಂತ್ಯದ ವೇಳೆಗೆ ಅಲ್ಲೊಂದು ಮರಳಿನ ದಿಬ್ಬವನ್ನೇ ಸೃಷ್ಟಿಸುತ್ತದೆ. ಹಳ್ಳ ಮತ್ತು ಸಮುದ್ರ ಬೇರ್ಪಟ್ಟು ಕೋಡಿ ನಿರ್ಮಾಣವಾಗುತ್ತದೆ. ಮುಂಗಾರು ಆರಂಭಗೊಂಡಾಗ ಮಳೆಯ ಪರಿಣಾಮ ಹಳ್ಳದ ನೀರು ಏರಿಕೆಯಾಗುತ್ತದೆ. ನಾಲ್ಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂಟು ಗ್ರಾಮಗಳ ಕೃಷಿ ಗದ್ದೆಗಳು ಜಲಾವೃತಗೊಳ್ಳುತ್ತವೆ. ಬೊಬ್ರುವಾಡದ ಬೊಬ್ರುದೇವರ ಕೆರೆ ಭರ್ತಿಯಾಗಿ ಕೋಡಿ ಕಡಿಯಬೇಕಾದ ಎಚ್ಚರಿಕೆಯನ್ನು ಸೂಚ್ಯವಾಗಿ ನೀಡಿದಂತಾಗುತ್ತದೆ. ಇಲ್ಲವಾದಲ್ಲಿ ಮನೆಗಳಿಗೆ ನೀರೊಕ್ಕುವ ಆತಂಕ ಸೃಷ್ಟಿಯಾಗುತ್ತದೆ.
ಬೊಬ್ರುದೇವರ ಕೆರೆ ತುಂಬಿದ ನಂತರ ನದಿ ಭಾಗದ ಗ್ರಾಮಸ್ಥರು ಮತ್ತು ಸುತ್ತಲಿನ ಜನರು ಕೋಡಿ ಕಡಿಯುವ ಕಾರ್ಯಕ್ಕೆ ಮುಂದಾಗುತ್ತಾರೆ. ಕೋಡಿ ಕಡಿದ ನಂತರ ಮೇಲಿಂದ ಹರಿದು ಬರುವ ಹಳ್ಳದ ನೀರು ಸರಾಗವಾಗಿ ಸಮುದ್ರವನ್ನು ಸೇರುತ್ತದೆ. ಈ ಭಾಗದಲ್ಲಿ ಕೃಷಿ ಚಟುವಟಿಕೆಗಳು ಆರಂಭವಾಗುತ್ತದೆ. ಕೋಡಿ ಕಡಿಯುವುದರಿಂದ ನಾಲ್ಕು ಗ್ರಾಮ ಪಂಚಾಯಿತಿಗಳ ನೂರಾರು ಕೃಷಿ ಕುಟುಂಬಗಳಿಗೆ ಅನುಕೂಲವಾಗುತ್ತದೆ. ಆದಾಗ್ಯೂ ಬೊಬ್ರುವಾಡ ಗ್ರಾಮ ಪಂಚಾಯಿತಿ ಹೊರತುಪಡಿಸಿ ಉಳಿದ ಯಾವುದೇ ಪಂಚಾಯಿತಿ ವ್ಯಾಪ್ತಿಯ ಜನರಾಗಲಿ, ಜನಪ್ರತಿನಿಧಿಗಳಾಗಲಿ, ಅಧಿಕಾರಿಗಳಾಗಲಿ ಈ ಕಾರ್ಯದಲ್ಲಿ ಭಾಗಿಯಾಗುವುದಿಲ್ಲ. ಕೋಡಿ ಕಡಿಯುವ ಜನರಿಗೆ ಒಂದಿಷ್ಟು ಅನುಕೂಲವಾದರೂ ಕಲ್ಪಿಸಬೇಕು. ಬೊಬ್ರುವಾಡ ಗ್ರಾಮ ಪಂಚಾಯಿತಿಯವರು ಮಾತ್ರ ಭಾಗಿಯಾಗುವ ನೂರಾರು ಜನರಿಗೆ ಕೇವಲ ಹತ್ತು ಸಾವಿರ ಸಹಾಯಧನ ನೀಡುತ್ತಾರೆ. ಇದು ಆನೆಯ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆಯಂತಾಗಿದೆ ಎನ್ನುವುದು ಗ್ರಾಮಸ್ಥರ ಅಳಲು.
ಹ್ಮ್ ಹ್ಮ್
ಮತ್ತೆ ಮತ್ತೆ
ಈ ಮತಿಗೆಲ್ಲ ಹೋಯ್ತ.
ತಲತಲಾಂತರದಿಂದ ಕೋಡಿ ಕಡಿಯುವ ಸಂಪ್ರದಾಯ ಸುಗಮವಾಗಿ ನಡೆದುಕೊಂಡು ಬಂದಿದೆ. ಹಿರಿಯರ ಮಾರ್ಗದರ್ಶನದಲ್ಲಿ ಕಿರಿಯರು ಈ ಕಾರ್ಯವನ್ನು ಮುಂದುವರೆಸಿಕೊಂಡು ಬಂದಿದ್ದಾರೆ. ರವಿವಾರ ಅಂತಿಮವಾಗಿ ಕೋಡಿ ತೆರವು ಮಾಡುವ ಸಂದರ್ಭದಲ್ಲಿ ಸಮುದ್ರದ ಉಬ್ಬರದ ಪರಿಣಾಮ ಮರಳಿನ ರಾಶಿಯನ್ನು ಕಡಿಯುವುದು ಸ್ವಲ್ಪ ಕಷ್ಟಕರವಾಗಿ ಪರಿಣಮಿಸಿತು ಹಾಗೂ ನೀರಿನ ಹರಿವಿನ ವೇಗ ನಿಧಾನವಾಗಿದ್ದರಿಂದ ಹಿರಿಯರ ಮಾರ್ಗದರ್ಶನದ ಮೂಲಕ ಕೋಡಿ ಕಡಿಯಲು ಶ್ರಮವಹಿಸಬೇಕಾಯಿತು. ಸಾಂಪ್ರದಾಯಿಕ ಆಚರಣೆಗಳು ಒಗ್ಗಟ್ಟಿನ ಮಂತ್ರದಿಂದಲೇ ಸರಾಗವಾಗಿ ನಡೆದುಕೊಂಡು ಬಂದಿದ್ದು, ಅವುಗಳ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಉಂಟಾಗದೆ ಸಾಂಪ್ರದಾಯಿಕ ಬದ್ಧತೆಯಿಂದ ಸಾಗಬೇಕು. ಆಧುನಿಕ ಯುಗದಲ್ಲಿ ಸಾಮಾಜಿಕ ಕರ್ತವ್ಯದಿಂದ ವಿಮುಖರಾಗುವ ಹಲವರ ನಡುವೆ ಇಲ್ಲಿನ ಯುವಕರು ಉತ್ಸಾಹದಿಂದ ತೊಡಗಿಕೊಂಡಿದ್ದು, ಕೋಡಿ ಕಡಿಯುವ ಪದ್ಧತಿ ಹೀಗೆ ಮುಂದುವರೆಯಲಿ ಎನ್ನುವುದು ಸಾರ್ವಜನಿಕರ ಆಶಯವಾಗಿದೆ. ಗ್ರಾಮದ ಹಿರಿಯರು, ಯುವಕರು, ಕಂದಾಯ ನಿರೀಕ್ಷಕ ಮಂಜುನಾಥ್ ನಾಯ್ಕ್, ಪಿಡಿಒ ನಾಗೇಂದ್ರ ನಾಯ್ಕ್ ಮೊದಲಾದವರು ಕೋಡಿ ಕಡಿಯುವ ವೇಳೆ ಉಪಸ್ಥಿತರಿದ್ದರು. Maruti Harikantra, Nudisiri news, Ankola.